ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹೇಳು.
ಸರ್, ಪಿಕಪ್ ಒಂದು ಗಾಡಿ ಕಳಿಸ್ಬಿಡಲ್ಲ?
ಹೌದು.
ಮಾಡಲ್ ಎಷ್ಟು ಗಾಡಿ ಇದು?
2020 ಅಣ್ಣ.
ಓನರ್ ಎಷ್ಟಾಗಿದಾರಣ್ಣ? ಎಷ್ಟಣ್ಣ?
Second owner.
Documents running ಇದೆ ಗಾಡಿದು?
ಹ್ಞೂ ಅಣ್ಣ, ಜನವರಿ ತಗ ಐತೆ.
ಲೋನ್ ಆಯ್ತಾನ ಗಾಡಿ ಮೇಲೆ ಏನಾರ?
ಎರಡೂವರೆ ಐತೆ ಅಣ್ಣ. ಬೇಕಾದ್ರೆ ಕ್ಲಿಯರೆನ್ಸ್ ಮಾಡಿಕೊಡಿ ಅಂದರೆ ಕ್ಲಿಯರ್ ಮಾಡಿಕೊಡ್ತೀವಿ, ಇಲ್ಲ ಟೇಕ್ ಓವರ್ ಮಾಡ್ಸ್ಕೊಂತೀವಿ ಅಂದರೆ ಟೇಕ್ ಓವರ್ ಮಾಡಿಸ್ಕೋಬೋದು.
EMI ಎಷ್ಟು ಬರ್ತದೆ ಅಣ್ಣ ತಿಂಗಳಿಗೆ?
20,000 ಅಣ್ಣ.
ಯಾವುದೋ ಪಿಕಪ್ಪಲ್ಲಿ 1.3 5 ಯಾವುದಿದು?
1.7 ಅಣ್ಣ.
1.7 extra ಲಾಂಗಾ?
BS6.
Okay, tyre condition ಚೆನ್ನಾಗಿದೆಯಾ?
Tyre front ಎರಡು ರಿಬೆಲ್ಟ್ ಇದೆ. ಅದೇನೋ ಟೈರ್ ಬೇಕಾದ್ರೆ ಮಾತಾಡ್ಕೊಳ್ಳೋಣ. ಬ್ಯಾಕು ಒಂದು ಹೊಸದಿದೆ, ಒಂದು 50% ಇದೆ ಅಣ್ಣ.
ಹಿಂದ್ಗಡೆ ತೊಟ್ಟಿ ಎಲ್ಲ ಚೆನ್ನಾಗಿದೆ ಗಾಡಿದು?
ಹ್ಞೂ, ಚೆನ್ನಾಗಿದೆ ಅಣ್ಣ.
ಲೊಕೇಶನ್ ಗಾಡಿ ಇರೋದು ಇದು?
ಡಿಸ್ಟಿಕ್ ಕೊರಟಗೆರೆ ಅಣ್ಣ.
ಯಾವುದು, ದಾವಣಗೆರೆನಾ?
ಕೊರಟಗೆರೆ, ಕೊರಟಗೆರೆ.
ಕೊರಟಗೆರೆ.
ಹಾಂ.
ಇದು ಎಷ್ಟು ಕೊಡ್ತದೆ ಸರ್ ಮೈಲೇಜು?
ಮೈಲೇಜು ಒಂದು 14ರಿಂದ 15 ಬರುತ್ತೆ.
ನೀವು ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದ್ರು ಮಾಡಿಸಿದ್ರೆ ಒಳಗಡೆ ಮ್ಯೂಸಿಕ್ ಪ್ಲೇಯರು ಆ ಥರ?
ಆ ಥರ ಏನು ಮಾಡಿಸಿಲ್ಲ, ಶೋರೂಮಿಂದ ಏನು ಕೊಟ್ಟಿದ್ರು ಅದೇ ಅಣ್ಣ. ಎಕ್ಸ್ಟ್ರಾ ಲೈಟ್ ಹಾಕ್ಸಿದ್ವಿ ಫ್ರಂಟ್ ಎರಡು ಬಿಟ್ಟರೆ ಇನ್ನೇನು ಮಾಡಿಸಿಲ್ಲ.
ಏನು ಮಾಡಿಸಿಲ್ಲ, ಸ್ಟಿಕ್ಕರಿಂಗ್ ಒಂದು ಮಾಡಿಸಿದ್ದೀರಾ?
ರಿಪೇರಿಂಗ್ ಒಂದು ಮಾಡಿಸಿದ್ದೀವಿ.
ಲೊಕೇಶನ್ ಅಂದರೆ ಕೊರಟಗೆರೆ.
ಕೊರಟಗೆರೆ.
ಎಷ್ಟು ಹೇಳ್ತೀರಾ ರೇಟ್ ಅನ್ನ ಗಾಡಿದು?
ಅಣ್ಣ, 7.60 ಹೇಳ್ತಾ ಇದ್ದೀವಿ.
Full cash?
ಹಾಂ, ಬರಲಿ ಪಾರ್ಟಿ, ಬಂದರೆ ಏನೋ ಹೆಚ್ಚು ಕಡಿಮೆ ಮಾಡ್ಕೊಳ್ಳೋಣ.
ಟೇಕ್ ಓವರ್ ಕೊಟ್ಟರೆ ಎಷ್ಟು ಕೇಳ್ತಿದ್ದೀರಾ?
ಟೇಕ್ ಓವರ್ಗೆ ಆದರೆ ಒಂದು ಐದು ಕೊಟ್ಟರೆ ಟೇಕ್ ಓವರ್ ಮಾಡಿಸ್ಕೊಡ್ತೀವಿ ಅಣ್ಣ.
EMI ಎಷ್ಟು ಬರ್ತದಣ್ಣ ತಿಂಗಳಿಗೆ ಇದು?
20,000 ಅಣ್ಣ.
20,000. ಇನ್ನು ಎಷ್ಟು ಕಂತಿದೆ ಅದು?
ಇನ್ನು 17 ಏನೋ ಇದೆ.
17 ಇದೆಯಾ?
ಹ್ಞೂ.
ಓಕೆ, ಕಂಪ್ಲೀಟ್ ಮಾಡ್ತೀವಿ ನಾ ಗಾಡಿ.
ಅಣ್ಣ.
ನಮ್ಮ ಕಡೆಯಿಂದ ಯಾರು ಬಂದರೆ ಲಾಯರ್ ಮುಖಾಂತರ ಅಗ್ರಿಮೆಂಟ್ ಮಾಡಿ ಲೋನ್ ಟೇಕ್ ಓವರ್ ಮೇಲೆ ಗಾಡಿ ಕೊಡಿ ಅಣ್ಣ.
ಹಾಂ.